ಯುಗಾದಿ ಹಬ್ಬದ ಸಲುವಾಗಿ ನಾನು ಬರೆದ ಒಂದು ಸಣ್ಣ ಕವನ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಇಚ್ಛೆಪಡುತ್ತೇನೆ. ಅದು ಕನ್ನಡದಲ್ಲಿದೆ. ತೊಲಗಲಿ ದುಃಖ ಅಳಿಯಲಿ ಮತ್ಸರ, ತೊಲಗಲಿ ದುಃಖ ಅಳಿಯಲಿ ಮತ್ಸರ, ನಶಿಸಲಿ ಕಹಿ ನೆನಪುಗಳ ಆಗರ, ನಶಿಸಲಿ ಕಹಿ ನೆನಪುಗಳ ಆಗರ, ಪ್ರೀತಿ ಪ್ರೇಮಕ್ಕೆ ಮೀಸಲು ಈ ವಿಶ್ವಾವಸು ಸಂವತ್ಸರ, ಪ್ರೀತಿ ಪ್ರೇಮಕ್ಕೆ ಮೀಸಲು ಈ ವಿಶ್ವಾವಸು ಸಂವತ್ಸರ, ಮರೆತು ನಮ್ಮೊಳಗಿನ ಎಲ್ಲ ಅಂತರ, ಮರೆತು ನಮ್ಮೊಳಗಿನ ಎಲ್ಲ ಅಂತರ, ಬೆಳೆಸೋಣ ನಾವು ಸುಮಧುರ ಬಾಂಧವ್ಯ ನಿರಂತರ, ಬೆಳೆಸೋಣ ನಾವು ಸುಮಧುರ ಬಾಂಧವ್ಯ ನಿರಂತರ, ಎಲ್ಲೆಲ್ಲೂ ಯುಗಾದಿ ಹಬ್ಬದ ಸಡಗರ, ಎಲ್ಲೆಲ್ಲೂ ಯುಗಾದಿ ಹಬ್ಬದ ಸಡಗರ, ಮನೆ ಮನೆಯಲ್ಲಿ ತಳಿರು ತೋರಣದ ಶೃಂಗಾರ, ಮನೆ ಮನೆಯಲ್ಲಿ ತಳಿರು ತೋರಣದ ಶೃಂಗಾರ, ಮಂದಿರಗಳಲ್ಲಿ ಪೂಜೆ ಪುರಸ್ಕಾರ, ಮಂದಿರಗಳಲ್ಲಿ ಪೂಜೆ ಪುರಸ್ಕಾರ, ಆಗಲಿ ಎಲ್ಲರಿಗೂ ಶ್ರೀದೇವರ ಸಾಕ್ಷಾತ್ಕಾರ, ಆಗಲಿ ಎಲ್ಲರಿಗೂ ಶ್ರೀದೇವರ ಸಾಕ್ಷಾತ್ಕಾರ. ಮತ್ತೊಮ್ಮೆ ಮಗುದೊಮ್ಮೆ ಎಲ್ಲರಿಗೂ ಹೃತ್ಪೂರ್ವಕವಾದ ಯುಗಾದಿಯ ಶುಭಾಶಯಗಳು.